ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to our channel. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಈ ವಿಡಿಯೋ ಬಂದುಬಿಟ್ಟು ಈವ್ನಿಂಗ್ ರೊಟೀನ್ ಮಾಡ್ತಾಯಿದ್ದೀನಿ. ಸಾಯಂಕಾಲ ನನ್ನ ಕೆಲಸ ಹೆಂಗಿರುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಫುಲ್ ವಿಡಿಯೋ ನೋಡಿ. ಸಾಯಂಕಾಲ ನಾಲ್ಕು ಗಂಟೆ ಆದ ತಕ್ಷಣ ಒಂದು ಲೋಟ ಟೀ ಕುಡಿಬೇಕು, ಇಲ್ಲಾಂದರೆ ತಲೆನೇ ಓಡಲ್ಲ, ಮೈಂಡೆಲ್ಲ ಡಿಸ್ಟರ್ಬ್ ಆಗಿರುತ್ತೆ ಮತ್ತು ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಬರೋಲ್ಲ. ಹಾಗಾಗಿ ನನಗೆ ಬೆಳಗ್ಗೆನಾದರೂ ಟೀ ಇಲ್ದಿರೇ ಇರ್ತೀನಿ, ಆದರೆ ಸಾಯಂಕಾಲ ಮಾತ್ರ ಒಂದು ಲೋಟ ಟೀ ಕುಡಿಲೇಬೇಕು. ಹಾಗಾಗಿ ಇಲ್ಲಿ ನಾನು ಸ್ಟ್ರಾಂಗಾಗಿ ಒಂದು ಲೋಟ ಟೀ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಅರ್ಧ ಲೀಟ್ರ್ ಹಾಲು ತಂದು ಬಿಸಿ ಮಾಡ್ತಾಯಿದ್ದೀನಿ. ಏನಕ್ಕಪ್ಪ ಅಂದರೆ ಸ್ವೀಟ್ ತಿಂದು ತುಂಬ ದಿನ ಆಯಿತು, ಅಂದರೆ ದೀಪಾವಳಿ ಹಬ್ಬಕ್ಕೆ ಮಾಡಿದ್ದಿದ್ದು. ಹಾಗಾಗಿ ಏನಾದರೂ ಸ್ವಲ್ಪ ಸ್ವೀಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇದ್ದೀನಿ. ಇವತ್ತು ನಾನು ಹೆಸರುಬೇಳೆ ಪಾಯಸ ಮಾಡೋಣ ಅಂತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕಾಗಿ ನಾನಿಲ್ಲಿ ತೆಂಗಿನಕಾಯಿ ಮತ್ತು ಹಾಲು ಎಲ್ಲ ತೊಗೊಬಂದಿದ್ದೆ. ನೈಟ್ಗೆ ಡಿನ್ನರ್ಗೆ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಾಡೋಣ ಅಂತಿದ್ದೆ, ಆದರೆ ಮಾಡೋಕ್ಕಾಗಿಲ್ಲ. ನೋಡಿ, ಇಲ್ಲಿ ನಾನು ಸ್ಟ್ರಾಂಗಾಗಿ ಟೀ ಕುಡಿದ ಮೇಲೇ ನೆಕ್ಸ್ಟು ಸಾಯಂಕಾಲ ಕೆಲಸ ಎಲ್ಲನೂ ನಾನು ಮಾಡ್ಕೊಳ್ಳೋದು. ಅಡುಗೆ ಆಗಲಿ ಮತ್ತು ಮಕ್ಳಿಗೆ ಏನಾದರೂ ಸ್ನ್ಯಾಕ್ಸ್ ಆಗಲಿ ಎಲ್ಲನೂ. ಈಗ ನಾನಿಲ್ಲಿ ಸ್ಟ್ರಾಂಗಾಗಿ ಟೀ ಮಾಡ್ಕೊತಾ ಇದ್ದೀನಿ. ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ನನಗೆ ಬರೀ ಟೀನೇ ಕುಡಿಯೋಕ್ಕೂ ಇಷ್ಟ ಆಗಲ್ಲ, ಏನಾದರೂ ಒಂದೆರಡು ಬಿಸ್ಕೆಟ್ ಆದರೂ ಇರಬೇಕು, ಇಲ್ಲ ಮನೇಲಿ ಮಾಡಿರೋಂಥ ಸ್ನ್ಯಾಕ್ಸ್ ಆದರೂ ಇರಬೇಕು. ಆಲ್ರೆಡಿ ನಮ್ಮ ಚಾನಲಲ್ಲಿ ನಿಪ್ಪಟ್ಟು ಹೆಂಗೆ ಮಾಡೋದಂತ ಹಾಕಿದ್ದೀನಿ, ಒಂದು ಸರಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಿಪ್ಪಟ್ಟು ಇಲ್ಲ ಚಕ್ಲಿ ಆ ಥರ ಏನಾದರೂ ಸ್ನ್ಯಾಕ್ಸ್ ಇದ್ರೂ ಟೀ ಜೊತೆಗೆ ನಾನು ತಿಂತೀನಿ. ಜಾಸ್ತಿನೂ ತಿನ್ನಲ್ಲ, ಒಂದು ಎರಡು ತಿಂತೀನಿ ಅಷ್ಟೇ. ತಿಂದ್ಬಿಟ್ಟು ನನಗೆ ಈ ರೀತಿ ಹೊರಗಡೆ ಕೂತ್ಕೊಂಡು ಟೀ ಕುಡಿದ್ರೇ ಸಮಾಧಾನ ಆಗೋದು. ಹಾಗಾಗಿ ನಾನು ಯಾವಾಗ್ಲೂ ಆಚೆನೇ ಈ ರೀತಿ ಚೇರ್ ಮೇಲೆ ಕೂತ್ಕೊಂಡು ಟೀ ಕುಡಿಯೋದು. ಟೀ ಎಲ್ಲ ಕುಡಿದಾದ್ಮೇಲೆ ಈಗ ಪಾಯಸಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಹೆಸರುಬೇಳೆ ಪಾಯಸ ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ನಾನು ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಮೊದಲಿಗೆ ತೆಂಗಿನಕಾಯಿ ನಾನಿಲ್ಲಿ ಈ ನಾರೆಲ್ಲ ಜುಂಜೆಲ್ಲ ಇರುತ್ತಲ್ಲ ಅದನ್ನೆಲ್ಲನೂ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಅದನ್ನು ಒಡ್ಕೊಂಡೆ. ಒಡೆದ್ಬಿಟ್ಟು ಈಗ ಕೊಬ್ಬರಿನ ಸಣ್ಣ ಸಣ್ಣಕ್ಕೆ ಪೀಸ್ ಪೀಸ್ ಮಾಡ್ಕೋಬೇಕು. ನಾವು ಬೇಕಂದರೆ ತುರಿದು ತುರ್ಕೋಬೋದು, ಇಲ್ಲಾಂದರೆ ನಾನು ಈ ರೀತಿ ಸಣ್ಣಕ್ಕೆ ಕಟ್ ಮಾಡಿಬಿಟ್ಟು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ತರ್ತರಿಯಾಗಿ ನಾವು ಮಿಕ್ಸಿಗೆ ಹಾಕ್ಕೊಂಡ್ರೆ ಸಾಕಾಗುತ್ತೆ.
ತೆಂಗಿನಕಾಯಿನ ತುರಿದು ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ತುರಿತಾ ಇಲ್ಲ, ಹಾಗೆಯೇ ಕಟ್ ಮಾಡಿ ಜಾರಿಗೆ ನೋಡಿ ಚಿಕ್ಕ ಚಿಕ್ಕ ಪೀಸಗಳಿಗೆ ಕಟ್ ಮಾಡಿಬಿಟ್ಟು ಹಾಗೆ ಒಂದು ಸ್ಪೂನಷ್ಟು ಗಸಗಸೆನೂ ಸೇರಿಸ್ಬಿಟ್ಟು ಇಲ್ಲಿ ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿಗೂ ನಾವು ತುಂಬ ಪೇಸ್ಟ್ ಥರ ಮಾಡ್ಕೋಬಾರ್ದು, ಸ್ವಲ್ಪ ತರ್ತರಿಯಾಗೇ ಇರಬೇಕು. ಆಗಲೇ ಪಾಯಸದಲ್ಲಿ ತೆಂಗಿನಕಾಯಿ ಚೆನ್ನಾಗಿರೋದು, ಬಾಯಿಗೆಲ್ಲ ಸಿಗ್ತಾ ಇರುತ್ತಲ್ಲ, ಆವಾಗ ಚೆನ್ನಾಗಿರುತ್ತೆ. ನೋಡಿ ಈಗ ತುರಿದು ಸೈಡ್ಗೆ ಇಟ್ಬಿಟ್ಟು ಇಲ್ಲಿ ನಾನು ಈ ಲೋಟದಲ್ಲಿ ಎರಡು ಲೋಟ ಅಷ್ಟು ಹೆಸರುಬೇಳೆನ ತಗೊತಾ ಇದ್ದೀನಿ. ನೋಡಿ ಈ ಚಿಕ್ಕ ಲೋಟದಲ್ಲಿ ಹೆಸರುಬೇಳೆ ತಗೊತಾ ಇದ್ದೀನಿ. ಇದನ್ನು ಆಲ್ರೆಡಿ ನಾನು ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ಹಾಗಾಗಿ ಹಾಗೆ ನಾನು ಡೈರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ, ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ನಾನಿಲ್ಲಿ ಸ್ಟವ್ ಹಚ್ಕೊಂಡು ಒಂದು ಪ್ಯಾನ್ ಇಟ್ಬಿಟ್ಟು ಅದರಲ್ಲಿ ಈ ಹೆಸರುಬೇಳೆನ ಹಾಕ್ಬಿಟ್ಟು ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಇಲ್ಲಿ ತುಪ್ಪ ಮತ್ತು ಏನು ಯೂಸ್ ಮಾಡಿಲ್ಲ, ನಾನು ಹಾಗೇ ಹುರ್ಕೊತಾ ಇದ್ದೀನಿ. ಈಗ ಅದೇ ಕುಕ್ಕರಲ್ಲಿ ನಾವು ಬೇಯಿಸ್ಕೋಬೇಕು. ಈಗ ನೋಡಿ ಮತ್ತೆ ಸ್ಟವ್ ಹಚ್ಕೊಂಡು ನಾನು ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಬೇಯೋಷ್ಟು ನೀರನ್ನು ಸೇರಿಸ್ಬಿಟ್ಟು ಇಲ್ಲಿ ನಾನು ಕುಡಿಯೋ ನೀರನ್ನೇ ಯೂಸ್ ಮಾಡ್ತಾಯಿದ್ದೀನಿ ಪಾಯಸಕ್ಕೆ. ಈಗ ಈ ಹೆಸರುಬೇಳೆನ ನಾವು ನೀಟಾಗಿ ತೊಳೆದ್ಬಿಟ್ಟು ನಾನಿಲ್ಲಿ ಒಂದು ಎರಡು ಟೈಮು ನೀಟಾಗಿ ತೊಳೆದ್ಬಿಟ್ಟು ಈ ಹೆಸರುಬೇಳೆನ ಈಗ ಬೇಯೋಕ್ಕಿಟ್ಟೆ. ಇಲ್ಲಿ ಎರಡು ವಿಸಿಲ್ಗೆಲ್ಲನೂ ತುಂಬ ನುಣ್ಣಕ್ಕೆ ಬೆಂದುಬಿಟ್ಟಿತ್ತು. ನೋಡಿ ವಿಸಿಲ್ ಬರೋ ಅಷ್ಟರಲ್ಲಿ ಇನ್ನೊಂದು ಪ್ಯಾನ್ ಇಟ್ಕೊಂಡು ಇಲ್ಲಿ ನಾನಿಲ್ಲಿ ಶಾವಿಗೆನೂ ಹುರ್ಕೊತಾ ಇದ್ದೀನಿ. ನೋಡಿ ಒಂದು ಒಂದು ಕಪ್ ಅಷ್ಟು ಇರುತ್ತೆ ಒಂದು ಶಾವಿಗೆ. ಅದನ್ನು ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟು ನಾನಿಲ್ಲಿ ಹುರ್ಕೊತಾ ಇದ್ದೀನಿ. ಗೋಲ್ಡ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ನೋಡಿ ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಅದನ್ನು ಸೈಡಲ್ಲಿ ಇಟ್ಬಿಟ್ಟೆ. ಈಗ ನಾವು ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು, ಆಗಲೇ ನಮಗೆ ಅಲ್ಲಿ ಅಡುಗೆ ಮಾಡೋಕ್ಕೂ ಫ್ರೀಯಾಗಿರುತ್ತೆ. ಹಾಗಾಗಿ ನಾನು ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಅಷ್ಟರಲ್ಲಿ ವಿಸಿಲ್ ಬರೋ ಅಷ್ಟರಲ್ಲಿ ನಾನಿಲ್ಲಿ ನೋಡಿ ಆಚೆ ಕಸ ಎಲ್ಲ ಗುಡಿಸ್ಬೇಕು, ಐದು ಗಂಟೆ ಆಯಿತು. ಹಾಗಾಗಿ ಮನೆಯೆಲ್ಲ ಕಸ ಎಲ್ಲ ನೀಟಾಗಿ ಗುಡಿಸ್ಬಿಟ್ಟು ಮತ್ತು ಆಚೆನೂ ಗುಡಿಸ್ತಾ ಇದ್ದೀನಿ. ನೋಡಿ ಎಲೆ ಎಲ್ಲ ಎಷ್ಟು ಬಿದ್ದಿದೆ. ನಮ್ಮ ಮನೆ ಮುಂದೆ ಬೇವಿನ ಮರ ಇದೆ, ಹಾಗಾಗಿ ಅಲ್ಲಿ ಜಾಸ್ತಿ ಎಲೆ ಎಲ್ಲ ಬೀಳ್ತಾ ಇರುತ್ತೆ. ನಾನು ಆವಾಗಲೂ ಡೈಲಿ ಎರಡೆರಡು ಟೈಮ್ ಗುಡಿಸ್ತಾನೆ ಇರ್ತೀನಿ, ಆದರೂ ಅಷ್ಟು ಕಸ ಬೀಳ್ತಾನೆ ಇರುತ್ತೆ. ಕಸ ಹೊಡೆದು ಲೈಟಾಗಿ ಬರೋ ಅಷ್ಟರಲ್ಲಿ ನನ್ನ ಮಗಳು ಟೀ ಬಿಸಿ ಮಾಡಿಕೊಂಡು ಕುಡ್ದಿದ್ದಾಳೆ, ಸ್ಕೂಲಿಂದ ಬಂದ್ಲಲ್ಲ. ಹಾಗಾಗಿ ನೋಡಿ ಇಲ್ಲಿ ಪ್ರೆಸರ್ ಹೋಯ್ತಾ ಇಲ್ವ ಅಂದ್ಬಿಟ್ಟು ಚೆಕ್ ಮಾಡ್ತಾಯಿದ್ದೀನಿ. ಇನ್ನೂ ಪ್ರೆಸರ್ ಇತ್ತು, ಹಾಗಾಗಿ ಇನ್ನೂ ಒಂದೆರಡು ನಿಮಿಷ ಆರೋದಕ್ಕೆ ಬಿಟ್ಟೆ. ನೋಡಿ ಈಗ ಚೆಕ್ ಮಾಡ್ತಾಯಿದ್ದೀನಿ, ಈಗ ಪ್ರೆಸರ್ ಎಲ್ಲ ಹೋಗಿದೆ. ಕ್ಯಾಪ್ ಓಪನ್ ಮಾಡೋ ಅಷ್ಟರಲ್ಲಿ ತುಂಬ ಚೆನ್ನಾಗಿ ನುಣ್ಣಕ್ಕೆ ಬೆಂದಿತ್ತು ಹೆಸರುಬೇಳೆ. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ನಾವು ಹುರಿದಿಟ್ಕೊಂಡಿದ್ವಲ್ಲ ಶಾವಿಗೆ, ಅದನ್ನು ಸೇರಿಸ್ಬಿಟ್ಟು ಈಗ ಮತ್ತೆ ಸ್ಟವ್ ಹಚ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡೆ.
ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಶಾವಿಗೆನೂ ಬೇಯಕ್ಕೆ ಬಿಡಬೇಕು. ಇಲ್ಲಿ ನಾನು ಈ ಕಪ್ಪಲ್ಲಿ ಒಂದೂವರೆ ಕಪ್ಪಷ್ಟು ಬೆಲ್ಲ ತೊಗೊತಾ ಇದ್ದೀನಿ. ಅದನ್ನು ಒಂದು ಪ್ಯಾನ್ಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಸೇರಿಸ್ಬಿಟ್ಟು ಬೆಲ್ಲನ ಕರಗಿಸ್ಕೋಬೇಕು. ಯಾಕಂದರೆ ಬೆಲ್ಲದಲ್ಲಿ ಮಣ್ಣು ಮತ್ತು ಕಲ್ಲು ಅದೆಲ್ಲ ಇರುತ್ತೆ, ಹಾಗಾಗಿ ನಾವು ಬೆಲ್ಲನ ಸೋಸ್ಕೋಬೇಕಲ್ವ. ಹಾಗಾಗಿ ನಾನಲ್ಲಿ ಬೆಲ್ಲನ ಕರಗೋಗಿಟ್ಟಿದ್ದೀನಿ. ಅಷ್ಟರಲ್ಲಿ ಈ ಕೊಬ್ಬರಿ ತುರಿ ಇರುತ್ತಲ್ಲ, ನಾವು ಅದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಹೆಸರುಬೇಳೆ ಜೊತೆಗೆ. ನೋಡಿ, ಈ ರೀತಿ ಚೆನ್ನಾಗಿ ಈ ಮಿಕ್ಸಿ ಜಾರನ್ನ ತೊಳೆದ್ಬಿಟ್ಟು ಅದರಲ್ಲಿ ನೀರು ಸೇರಿಸ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಯಾಕಂದರೆ ಈ ಶಾವಿಗೆ ಮತ್ತು ಈ ತೆಂಗಿನಕಾಯಿ ಎಲ್ಲ ಗಂಟು ಗಂಟು ಕಟ್ಬಿಡುತ್ತೆ. ಹಂಗಾಗಿ ಚೆನ್ನಾಗಿ ಮಿಕ್ಸ್ ಮಾಡೋ ಅಷ್ಟರಲ್ಲಿ ಈ ಬೆಲ್ಲನೂ ಚೆನ್ನಾಗಿ ಕರಗಿದೆ ನೋಡಿ. ಈ ರೀತಿ ಚೆನ್ನಾಗಿ ಕರಗಿಸ್ಕೊಂಡು ಹಾಕ್ಕೋಬೇಕು. ಇಲ್ಲಾಂದರೆ ಬೆಲ್ಲದಲ್ಲಿ ಮಣ್ಣು ಕಡ್ಡಿ ಎಲ್ಲ ಇರುತ್ತೆ. ಹಾಗಾಗಿ ಹಾಗಾಗಿ ಈ ರೀತಿ ಫಿಲ್ಟ್ರ್ ಮಾಡ್ಕೋಬೇಕು. ನೋಡಿ, ಲಾಸ್ಟಲ್ಲಿ ತೋರಿಸ್ತೀನಿ ಎಷ್ಟು ಗಲೀಜಿರುತ್ತೆ ಇದರಲ್ಲಿ ಅಂದ್ಬಿಟ್ಟು. ಈ ರೀತಿ ಇದ್ದರೆ ನಾವು ತಿಂತಾಯಿದ್ರೂ ಬಾಯಿಗೆ ಸಿಗ್ತಾ ಇರುತ್ತಲ್ಲ, ಆವಾಗ ನಮಗೆ ತಿನ್ನೋಕ್ಕೆ ಇಂಟ್ರೆಸ್ಟಾಗಿ ಬರಲ್ಲ, ಚೆನ್ನಾಗಿರಲ್ಲ. ಹಾಗಾಗಿ ಈ ರೀತಿ ಫಿಲ್ಟ್ರ್ ಮಾಡ್ಕೊಂಡೆಂದ್ರು ಪಾಯಸ ಚೆನ್ನಾಗಿರುತ್ತೆ. ನಮಗೆ ಕಲ್ಲು ಮಣ್ಣು ಎಲ್ಲನೂ ಬಾಯಿಗೆ ಸಿಗಲ್ಲ. ನೋಡಿ, ಈ ರೀತಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಇಲ್ಲಿ ಬೆಲ್ಲ ಸಾಕಾಗುತ್ತೋ ಇಲ್ವ ಅಂದ್ಬಿಟ್ಟು ಟೇಸ್ಟ್ ನೋಡ್ತಾಯಿದ್ದೀನಿ, ಕರೆಕ್ಟಾಗಿತ್ತು. ಹಾಗಾಗಿ ಇವಾಗ ನಾನಿಲ್ಲಿ ಹಾಲು ಬಿಸಿ ಮಾಡಿಟ್ಟಿದ್ನಲ್ಲ, ಅದನ್ನು ಒಂದು ಕಾಲು ಲೀಟ್ರಷ್ಟು ಹಾಲನ್ನ ಸೇರಿಸ್ಬಿಟ್ಟು ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇಲ್ಲಿ ಒಂದು ಮೂರು ಏಲಕ್ಕಿ ತಗೊಂಡು ಅದನ್ನು ಪುಡಿ ಮಾಡಿಬಿಟ್ಟು ನಾನು ಈ ಪಾಯಸಕ್ಕೆ ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿ ಹಾಕಿದ ತಕ್ಷಣ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬಂತು, ಸ್ಮೆಲ್ಲು ತುಂಬ ಚೆನ್ನಾಗಿತ್ತು ಟೇಸ್ಟು. ಇಲ್ಲಿ ನಾನು ಒಂದು ಸ್ಪೂನಷ್ಟು ಸಕ್ಕರೆನೂ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದೆ. ನೋಡಿ, ಇಷ್ಟು ನೀರು ನೀರು ಥರ ಇರಬೇಕು, ಇದು ಕುಡಿಯೋ ಥರ ಇರಬೇಕು. ನಮಗೆ ಆಗಲೇ ಇಷ್ಟ ಆಗೋದು ನಮ್ಮ ಮನೇಲಿ ಹೆಸರುಬೇಳೆ ಪಾಯಸ. ನೋಡಿ, ಕುದೀತಾ ಇದೆಯಲ್ಲ, ಇನ್ನೊಂದು ಎರಡು ನಿಮಿಷ ಕುದಿಯೋಕ್ಕೆ ಬಿಟ್ಬಿಟ್ಟು ಇಲ್ಲಿ ನಾನು ಪ್ಲೇಟ್ ಕ್ಲೋಸ್ ಮಾಡಿ ಸ್ಟವ್ ಆಫ್ ಮಾಡಿಕೊಂಡೆ. ನೋಡಿ, ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ಈ ಪಾಯಸ ಕುಡಿಯೋಕ್ಕೆ ನಮ್ಮ ಮನೆಗೆ ಒಬ್ಬರು ಗೆಸ್ಟು ಬಂದಿದ್ದಾರೆ. ಅವ್ರ ಮಾತೆಲ್ಲ ಕೇಳಿ ಹೆಂಗಿದೆ ಪಾಯಸ ಅಂದ್ಬಿಟ್ಟು ಅಷ್ಟು ಚೆನ್ನಾಗಿತ್ತು, ತುಂಬ ಇಷ್ಟಪಟ್ಟು ಕುಡಿದ್ರು. ತುಂಬ ಬಿಸಿ ಇತ್ತು ಅಂದ್ಬಿಟ್ಟು ಈ ರೀತಿ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಆ ಗ್ಲಾಸ್ ಇಟ್ಟಿದ್ದೀನಿ.
ಆರ್ಲಿ ಆರ್ಲಿ
ನೋಡಿ ಎಷ್ಟು ಚೆನ್ನಾಗಿತ್ತು ಅಂದ್ಬಿಟ್ಟು ಹೇಳ್ತಾರೆ, ಕೇಳಿ.
ಸ್ಪೂನ್ ಬೇಡ ಅದಕ್ಕೆ,
ಅಲ್ಲೇ
ಆರ್ಲಿ ಇರು. ಹ್ಞೂ ಹ್ಞೂ ಏನದು?
ಪಾಚ ಪಾಚ ನೀನೆ
ಯಾರು ಮಾಡಿದ್ದು ಹೇಳ್ಬೇಕು? ಹೆಂಗೈತಂತ. ಆರ್ಲಿ ಬಿಸಿ, ಹಾಂ ಬಿಸಿ ಆರ್ಲಿ,
ಇಲ್ಲ ನಾನು ಅಲ್ಲಿ
ಎತ್ಕೋಗೋಣ. ಹ್ಞೂ.
ಇಲ್ಲ.
ಇರು. ಹ್ಞೂ, ಹಾರ ಆಯ್ತಾ ನೋಡು, ಚೆಕ್ ಮಾಡು, ಹಾರ ಆಯ್ತಾ? ಚೆನ್ನಾಗಿ ಕುತ್ಕ, ಚೆನ್ನಾಗಿ ಕುತ್ಕೋ, ಸಿಟ್ ರೈಟ್. ಹಾಂ, ಚಪ್ಪಕಾಲ ಹಂಗೆ, ವೆರಿ ಗುಡ್. ಹ್ಞೂ, ಆಯ್ತೇನ ನೋಡು. ಕುಡಿ, ಹಂಗೆ ಕುಡಿ, ಗ್ಲಾಸಲ್ಲಿ ಹಿಂಗೆ. ಸ್ಪೂನ್ ಬೇಯಾ, ಹಂಗೆ ಕುಡಿ ಇಂದ.
ಕೊಡು ಸ್ಪೂನ್.
ಹ್ಞೂ, ಅದು ಇರು. ಹ್ಞೂ, ಬುಜ್ಜಿ ಕೊಟ್ಬಿಡು, ಹ್ಞೂ, ಕುಡಿ.
ಚೆನ್ನಾಯ್ತು ಮನೆ, ಸೂಪರ್ ಮಲ.
ಚೆನ್ನಾಯ್ತಾ? ಯಾರು ಮಾಡಿದ್ದು?
ನೀನೆ.
ಹ್ಞೂ, ಚೂಪರಾ? ಹೆಂಗೆ ಚೂಪರ್ ತೋರಿಸು, ಚೂಪರ್ ತೋರಿಸು.
ಹ್ಞೂ, ತಿನ್ನೋದು.
ಚೆನ್ನಾಯ್ತಾ? ಹ್ಞೂ, ಡನ್. ಹ್ಞೂ, ಡನ್. ಫುಲ್ಲು ಖಾಲಿ ಮಾಡಬೇಕು, ಸರಿನಾ? ಎಲ್ಲ ಖಾಲಿ ಮಾಡಬೇಕು, ಆಯಿತು.
ಮಕ್ಳಿಗೇನಾದರೂ ಕುಡಿಸ್ಬೇಕಂದ್ರೂ ನಮಗೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಲ್ವಾ? ನೋಡಿ, ಒಂದು ಸ್ಪೂನಲ್ಲಿ ಸ್ವಲ್ಪ ಕುಡಿದ್ಬಿಟ್ಟು ಚೆನ್ನಾಗಿತ್ತು ಅಂದ್ಬಿಟ್ಟು ಕುಡಿತಾ ಇರೋದು. ತುಂಬ ಚೆನ್ನಾಗಿತ್ತು. ನಾನು ಒಂದು ಲೋಟ ಕುಡಿದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಡನ್ ಮಾಡು.
Thank you for watching. Bye bye.